Hi hello ಅಸ್ಸಲಾಮ್ ಅಲೈಕುಮ್ friends, welcome back to our channel. ಎಲ್ಲರೂ ಹೆಂಗಿದ್ರಿ ಫ್ರೆಂಡ್ಸ? ಆರಾಮಿದ್ದೀರಾ ಅಂತ ಅನ್ಕೊಂಡೇನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಸೊ ಇವತ್ತಿನ ಬ್ಲಾಗ್ನ ಶುರು ಮಾಡೋಕ್ಕಿಂತ ಮುಂಚೆ ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಇದೇ ವಿಡಿಯೋ ಕೆಳಗೆ ರೆಡ್ ಕಲರಲ್ಲಿ ಸಬ್ಸ್ಕ್ರೈಬ್ ಅಂತ ಇದೆ, ಅದನ್ನು ಕ್ಲಿಕ್ ಮಾಡಿ. ಹಾಗೆ ಪಕ್ಕದಲ್ಲಿ ಬೆಲ್ ಐಕಾನ್ ಕೂಡ ಇದೆ, ಅದನ್ನು ಕೂಡ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಹಾಗೆ ಏನಾದರೂ ಅನಿಸಿಕೆ ಅಭಿಪ್ರಾಯ ಇದ್ದರೆ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ. ಎಲ್ಲರೂ ಸ್ಕಿಪ್ ಮಾಡದೆ ನನ್ನ ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಫ್ರೆಂಡ್ಸ ನೋಡ್ರಪ್ಪ, ಈಗ ರೊಟ್ಟಿ ಮಾಡಿದಾರೆ. ಬೆಳಗ್ಗೆ ಬೆಳಗ್ಗೆ ಏನು ನಾಷ್ಟ ಮಾಡಿಲ್ಲ ರೀ ಇವತ್ತು, ರೊಟ್ಟಿನ ಮಾಡಿಬಿಟ್ಟಾರೆ. ಯಾಕಂದ್ರೆ ಸುಮ್ಮನೆ ನಾಷ್ಟ ಮಾಡ್ಕೊಂತ ಕೂತ್ಕೊಂಡ್ರೆ ಇಬ್ಬರು ಎರಡು ಮಂದಿ ಅದೇವ್ರಿ, ಅದ್ರ ಸಂಬಂಧ ರೊಟ್ಟಿ ಪಲ್ಯ ಮಾಡಿಬಿಟ್ರೆ ತಿಂತಾರೆ ಹೊಟ್ಟೆ ತುಂಬ ಅಂತಂದು ರೊಟ್ಟಿ ಮಾಡೇನಿ ರೀ. ನೋಡ್ರಿ ಇಷ್ಟು ತೊಗೊಂಡು ರೊಟ್ಟಿ ಮಾಡೇನಿ. ಇದೊಂದು ಲಾಸ್ಟ್ನೇದ್ರಿ. ಈಗ ಗ್ಯಾಸಿನ ಕಟ್ಟೆ ಎಲ್ಲ ಸ್ವಚ್ಛ ಮಾಡ್ಕೊತೀನಿ ರೀ. ಫ್ರೆಂಡ್ಸ ನೋಡ್ರಪ್ಪ, ನಮ್ಮದು ಹೆಸ್ರು ಕಾಳು ಸಾರು ನೋಡ್ರಿ, ಈ ಥರ ಆಗ್ಬಿಡ್ತತ್ರಿ ಸಾರು. ಉಳ್ಳಾಗಡ್ಡಿ ಟಮಾಟಿ ನಾವು ಕಟ್ ಮಾಡಿ ಸಣ್ಣಕ್ಕೆ ಒಗ್ಗರಣೆ ಕೊಟ್ಬಿಟ್ರೆ ನೋಡ್ರಿ ಎಷ್ಟು ಮಸ್ತಾಗಿದೆ. ರೊಟ್ಟ್ಯಾಗಂತೂ ಸಿಕ್ಕಾಪಟ್ಟೆ ಮಸ್ತ್ ಆಕೈತ್ರಿ. ನಮ್ಮ ಹಳ್ಳಿ ಕಡೆ ಏನು ಮಾಡ್ತಾರೆ ರೀ, ಇದು ಹೊಲಕ್ಕೆ ಹಿಂಗೆ ಕಟ್ಕೊಂಡು ಹೋಗ್ಬೇಕಂದ್ರೆ ಈ ಥರ ಗಟ್ಟಿಯಾಗಿ ಮಾಡಿಕೊಂಡು ರೊಟ್ಟ್ಯಾಗ ಅನ್ನಾಗ ತೊಗೊಂಡು ಹೋಗಿ ತಿಂತಾರೆ ರೀ ಫ್ರೆಂಡ್ಸ್. ಈಗ ಕುದಿಲಿರದ ಅಲ್ಲಿ ಬಟ್ಟ ಕ್ಲೋಸ್ ಮಾಡ್ತೀನಿ ರೀ.
ಸೊ ಫ್ರೆಂಡ್ಸ, ಇವತ್ತು ನೋಡ್ರಪ್ಪ ನಾ ಎಲ್ಲಿಗೆ ಹೊಂಟೇನಂದ್ರೆ ಮಾರ್ಕೆಟ್ ಹೊಂಟೇನಿ ರೀ. ನನಗೆ ಭೇಟಿ ಆಗಕ್ಕೆ ನಮ್ಮ ಚಿಕ್ಕಮ್ಮಾರು ಆಮೇಲೆ ನಮ್ಮಮ್ಮ ಬಂದಿದ್ದಾರಂತ್ರಿ ಫ್ರೆಂಡ್ಸ. ಅಲ್ಲಿ ಏನೋ ಅವರು ಸ್ವಲ್ಪ ಐಟಮ್ಸ್ ತೊಗೋಬೇಕಂತ್ರಿ ಜ್ಯುವೆಲರಿದು. ಒಂದು ಸ್ವಲ್ಪ ಹೊಂಟೇನಿ ರೀ. ಬರ್ರಿ ಫ್ರೆಂಡ್ಸ ಹೋಗೋಣ. ನಾನು ಸುಮ್ಮ ಹೋಗ್ತಾ ಇದ್ದೀವಿ ರೀ. ಸುಮ್ಮನು ರೆಡಿ ಆಗಿದ್ದಾಳೆ, ನಮ್ಮ ಮನೆಯವರು ಮನ್ಯಾಗ ಇರ್ತಾರೆ ಫ್ರೆಂಡ್ಸ. ಈಗ ಹೋಗೋಣ ನಡ್ರಿ, ಟೈಮ್ ಆಗಿದೆ.
ಫ್ರೆಂಡ್ಸ ನೋಡ್ರಪ್ಪ, ಬಸ್ ಬಂತು, ಬಸ್ನಾಗ ಹೊಂಟೇರಿ ನಾವು. ಬಂದು ಒಂದು 15 ನಿಮಿಷ ಆತು ನೋಡ್ರಿ ನಾನು ಕುಂತು ಇಲ್ಲಿ ಬಸ್ ಸ್ಟ್ಯಾಂಡ್ದಾಗ. ಈಗ ಬಂದೈತಿ ಬಸ್. ಬಿಸಿಲು ನೋಡಿದ್ರೆ ಎಲ್ಲಿ ಹೊರಗಡೆ ಹೋಗಾಕ ನಾವು ಬ್ಯಾಸರ ಅನ್ಸ್ತೈತ್ರಿ. ಬಿಸಿಲು ನೋಡ್ರಿ ಸೀಟ್ ಮೇಲೆ
ನೋಡ್ರಿ. ಈಗ ಮಾರ್ಕೆಟ್ದಾಗ ಹೋಗಾಕತ್ತೀನಿ ರೀ ಒಳಗಡೆ ಈಗ. ಯಾಕಂದ್ರೆ ಬಸ್ ಸ್ಟ್ಯಾಂಡ್ ಹತ್ರ ನೋಡ್ರಿ ಇವು ಅರ್ಬಿ, ಸಣ್ಣ ಹುಡುಗರು ಅರ್ಬಿ, ಆಮೇಲೆ ತಿನ್ನೋ ಏನೋ ತಿನಿಸುಗಳು ಹುಡುಗರು, ಆಮೇಲೆ ಡ್ರೆಸ್ ಅವೆಲ್ಲ ಹಚ್ಚಿದಾರೆ ರೀ ಫ್ರೆಂಡ್ಸ್. ನೋಡ್ರಿ ಈಗ ನಾನು ಶಾ ಬಜಾರ್ ಹತ್ರ ಬಂದೆ ರೀ. ಈಗ ಅಲ್ಲಿ ಬಂದು ಅಂಗಡಿಗೆ ಬಂದ್ವಿ ರೀ. ನೋಡ್ರಿ ಇಲ್ಲಿ ಅಮ್ಮನೂ ನಮ್ಮ ಚಿಕ್ಕಮ್ಮಾರು ಬಂದಿದ್ದಾರೆ ರೀ. ಇಲ್ಲೇ ಮಂಗಲಸೂತ್ರ ನೋಡ್ರಿ ಫ್ರೆಂಡ್ಸ, ಎಲ್ಲ ಗ್ಯಾರಂಟಿ ನೋಡ್ರಿ. 6 ತಿಂಗಳದ್ದು ಎಲ್ಲ ಗ್ಯಾರಂಟಿ ಕೊಡ್ತಾರಂತ್ರಿ ಇವರು. ಇವ್ರು ನಮ್ಮ ಚಿಕ್ಕಮ್ಮಾರು ಇದ್ದ ಈ ನೆಕ್ಲೆಸ್ ನೋಡಾಕತ್ತಿದ್ರಿ ಫ್ರೆಂಡ್ಸ. ನನ್ಗೆ ಅದ್ರಾಗ ಈ ಬ್ಲೂ ಕಲರ್ ಬಟ್ ಅರ್ಬ್ಯಾಗ ಏನು ಇಟ್ಟೇವಿ ನೋಡ್ರಿ, ಅದ ಕಲರ್ ಅದ ನೆಕ್ಲೆಸ್ ನನಗೆ ಭಾಳ ಇಷ್ಟ ಆಯ್ತು ರೀ.
खाना में ये नहीं क्या?
ಇದನ್ನ ತಗೋರಿ ಚಿಕ್ಕಮ್ಮ ಅಂತಂದು ಇದ ಕೊಡ್ಸಿದ್ದೀನಿ ರೀ ಫ್ರೆಂಡ್ಸ. ನೋಡ್ರಿ, ಈ ಫೋಟೋ ಹಾಕ್ತೀನಿ ರೀ ಫ್ರೆಂಡ್ಸ. ನೋಡ್ರಿ, ಇಷ್ಟ ಆಗಿದ್ರೆ ಪ್ಲೀಸ್ ನನಗೂ ಹೇಳ್ರಿ, ಯಾಕಂದ್ರೆ ನಾನು ಕೂಡ ತೊಗೋಬೇಕಂತಂದು ಆಸೆ ಮಾಡೇನಿ ರೀ ಫ್ರೆಂಡ್ಸ. ಯಾಕಂದ್ರೆ ನಮಗೂ ಅಂಥವೆಲ್ಲ ನೆಕ್ಲೆಸ್ ಅಂದ್ರೆ ಭಾಳ ಇಷ್ಟ ರೀ. ಬಟ್ ಯಾವತ್ತೂ ಹಾಕ್ಕೊಂಡಿಲ್ಲ ರೀ, ಇಷ್ಟು ದೊಡ್ಡ ಮಕ್ಕಳಾದ್ರೂ ಇದು ನೋಡಿ ನನಗೂ ಕೂಡ ಭಾಳ ಇಷ್ಟ ಆಯ್ತು ರೀ ಫ್ರೆಂಡ್ಸ. ಮತ್ತು ಬಂಗಾರದ್ದು ಹಾಕ್ಕೊಳ್ಳೋ ಭಾಗ್ಯ ನಮ್ಗಂತೂ ಇಲ್ರಿ. ಆ ರೋಡ್ಗೋಡಾದರೂ ಹಾಕ್ಕೊಂಡು ಒಂದು ಸ್ವಲ್ಪ ನಾವು ನಾಲ್ಕು ಮಂದ್ಯಾಗ ಇರ್ಬೇಕಂತಂದು ಆಸೆ ರೀ ಫ್ರೆಂಡ್ಸ. ಹೇಳ್ರಿ, ಒಂದು ಕಮೆಂಟ್ ಮಾಡಿ ಹೆಂಗೈತೆ ಅನ್ನೋದು. ಸೊ ಈಗ ಅದನ್ನು ನೆಕ್ಲೆಸ್ನ ತೊಗೊಂಡು ಈಗ ಮನೆಗೆ ಹೊಂಟೇವ್ರಿ. ಯಾಕಂದ್ರೆ ಮನೆಗೆ ಹೋಗೋಣ ಅಂತಂದು ಭಾಳ ಅರ್ಜೆಂಟ್ ಮಾಡಾಕತ್ತಾರ ರೀ. ಅವರು ಕೂಡ ಊರಿಗೆ ಹೋಗ್ಬೇಕಂತ್ರಿ. ಅದ್ರ ಸಂಬಂಧ ಒಂದು ಸ್ವಲ್ಪ ಮತ್ತು ಮನೆಗೂ ಬರಾಕ ಒಲ್ಲೆ ಅನ್ನಕತ್ತಾರ ಅವರು. ಮತ್ತು ಇಲ್ಲೇ ಏನಾರು ಊಟ ಮಾಡಿ ನೋಡ್ರಿ ಅಂತಂದು ಹೇಳಿದ್ದೀನಿ ರೀ.
अच्छा, ये देखो चचा।
ಅಲ್ಲಿಂದ ನೋಡ್ರಿ ಬಂದು ಈ ಕಡೆ ಡ್ರೆಸ್ ಒಂದು ತೊಗೊಳಕತ್ತಿದ್ರಿ ಅವ್ರ ಮಗಳಿಗೆ.
अम्ब्रेला हमें परसों ली तो
ಮತ್ತು ಅದು ಬ್ಲ್ಯಾಕ್ ಕಲರ್ ಚಲೋ ಐತೆ ಅಂತಂದು ತೊಗೊಂಡೆ ರೀ. ಆಮೇಲೆ ಊರಾಗ ಒಂದು ಸ್ವಲ್ಪ ಮದ್ವೆನೂ ಐತ್ರಿ ಅಲ್ಲಿ.
ये डिजाइन आता कि नहीं ओढ़नी?
ಅವ್ರಿಗೂ ಇದು ಮೆಹಂದಿ ಹಚ್ತಾರಲ್ರಿಪ್ಪ ನಮ್ಮ ಮಂದ್ಯಾಗ, ಅರ್ಶಿನ ಕುಬ್ಸ ಕೊಟ್ಟು ಹೋದ್ಮೇಲೆ ಅದ್ರ ಸಂಬಂಧ ಅವ್ರಿಗೆ ಮೆಹಂದಿ ಹಚ್ಚಿ ಒಂದು ಸ್ವಲ್ಪ ಅರ್ಬಿ ಕೊಡಾಕಂತಂದು ಅದಕ್ಕೊಂದು ಒಂದು ಡ್ರೆಸ್ ಕೊಡ್ಸಿದ್ದೆ ರೀ ಫ್ರೆಂಡ್ಸ. ನಾನು ಕೊಡ್ಸಿದೆ ಅಂದ್ರೆ ನಂದು ಚಾಯ್ಸ್ ರೀ, ಅವ್ರದ್ದು ದುಡ್ಡು ರೀ. ಹಿಂಗೆ ರೀ. ಅಂದ್ರೆ ಯಾವ್ದು ಚಲೋ ಐತಿ ಯಾವ್ದಿಲ್ಲ ಅನ್ನೋದು ಅವ್ರಿಗೆ ಒಂಥರ ಇದು ರೀ, ಖುಷಿ ರೀ ಫ್ರೆಂಡ್ಸ. ಅದ್ರ ಸಂಬಂಧ ನನಗೆ ಯಾವ್ದು ಕಲರ್ ಇಷ್ಟ ಆಗ್ತೈತಿ ಅದನ್ನ ಹೇಳಿದೆ ರೀ. ಅಲ್ಲಿಂದ ನೋಡ್ರಪ್ಪ ನಾವು ಈ ಕಡೆ ಆ ಕಡೆ ಅಂದ್ರೆ ಒಂದು ಸ್ವಲ್ಪ ಇಲ್ಲಿ ಗೋಬಿ ಮಂಚೂರಿ, ಆಮೇಲೆ ಎಗ್ ರೈಸ್, ಪಾನಿಪುರಿ, ಅವ ನೂಡಲ್ಸ್ ಅವೆಲ್ಲ ಹಚ್ತಾರೆ ರೀ ಫ್ರೆಂಡ್ಸ. ಆ ಕಡೆ ಬಂದಿದ್ದೀವಿ ರೀ. ಈ ಕಡೆ ಬಂದೆ ನೋಡ್ರಿ 2 ಗೋಬಿ, ಆಮೇಲೆ ಒಂದು ನೂಡಲ್ಸ್ ತೊಗೊಂಡೆ ರೀ.
हाँ, गेहूं का चिप मस्त रहता ये तो ये भी पूरा गेहूं का, ये कैबेज का।
ನಮ್ಮ ಚಿಕ್ಕಮ್ಮಾರು ಗೋಬಿ ಯಾವತ್ತೂ ತಿಂದಿಲ್ಲ ರೀ ಅವರು, ಇದ ಫಸ್ಟ್ ಟೈಮ್ ಹುಬ್ಳಿಗೆ ಬಂದಿದ್ದಾರೆ ರೀ. ಅದ್ರ ಸಂಬಂಧ ಗೋಬಿ ಕೊಡ್ಸಿದ್ದಾರೆ. ಬಟ್ ಅವರು ತಿನ್ನಕ್ಕೆ ಒಲ್ಲೆ ಅನ್ನಕತ್ತಿದ್ರು, ಫೋರ್ಸ್ ಮಾಡಿ ತಿನ್ಸಿದೀವಿ ರೀ. ಭಾಳ ಇಷ್ಟ ಆಗಿತ್ತು ರೀ ಅವ್ರಿಗೆ. ಮತ್ತು ಅಲ್ಲಿಂದ ತಿನ್ಕೊಂಡು ನಾವು ಬಂದ್ವಿ ರೀ ಫ್ರೆಂಡ್ಸ. ಬಂದು ನಮ್ಮ ಮನೆಯವ್ರಿಗೆ ಒಂದು ಸ್ವಲ್ಪ ವಡಾ ತೊಗೊಂಡ್ರಾತಂತಂದು ಅಮ್ಮ ತೊಗೊಳಕತ್ತಾರ ನೋಡ್ರಿ. ನಾವು ಬ್ಯಾಡ ಅಂತಂದು ಹೇಳಿದೆ ರೀ. ಇಲ್ಲ ತಡಿವಾ, ಮತ್ತೆ ಹೋಗಿ ಏನು ಇದು ಮಾಡ್ಕೊಂತಿ, ವಡಾ ತೊಗೊತೀನಿ ಅಂತಂದು ಅಮ್ಮ 2 ವಡಾ ಕೊಡ್ಸಿದ್ರಿ ಫ್ರೆಂಡ್ಸ. ನೋಡ್ರಿ ಎಷ್ಟು ದೊಡ್ಡ ದೊಡ್ಡ ವಡಾ ಮಾಡಾಕತ್ತಾರ್ರಿ. ಅದು ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ ನೋಡ್ರಿಪ್ಪ. ಅವರು ಮಾಡಾಕತ್ತಿದ್ದಿಲ್ರಿ, ಅವಾಗ ಕರಿಯಾಕತ್ತಿದ್ರಿ. ಮತ್ತು ಅಲ್ಲಿಂದ ನಾವು ತಗೊಂಡು ಈಗ ಮನೆಗೆ ಹೊಂಟೇವ್ರಿ ಫ್ರೆಂಡ್ಸ. ಅವ್ರಿಗೂ ಕೂಡ ಭಾಳ ಲೇಟ್ ಆಗಿಬಿಟ್ಟೈತ್ರಿ ಊರಿಗೆ ಹೋಗ್ಬೇಕಂದ್ರ. ಅದ್ರ ಸಂಬಂಧ ಮತ್ತು ನಡ್ರಿವಾ ಹೋಗೋಣ ಅಂತಂದು ಕರ್ಕೊಂಡು ಮನೆಗೆ ಹೊಂಟೇನ್ರಿ. ಯಾಕಂದ್ರೆ ಮನೆಗೆ ಹೋಗಿ ಒಂದು ಸ್ವಲ್ಪ ಚಾ ಕುಡ್ದಾದ್ರೂ ಹೋಗ್ರಂತ್ರಿ ನಡ್ರಿ ಅಂತಂದು ಈಗ ಕರ್ಕೊಂಡು ಹೊಂಟೇನ್ರಿ ಫ್ರೆಂಡ್ಸ. ಈಗ ಹೋದ್ಮೇಲೆ ಮತ್ತೆ ಒಂದು ಸ್ವಲ್ಪ ಚಾ ಮಾಡಿ ಕುಡ್ಸಿ ಕಳಿಸ್ತೇನೆ ರೀ. ಅವ್ರಿಗೂ ಕೂಡ ಲೇಟ್ ಆಗ್ತೈತ್ರಿ. ಅಲ್ಲಿ ನಮ್ಮೂರ್ಗಂದ್ರೆ ಗಾಡಿನ ಇರಂಗಿಲ್ರಿಪ್ಪ. ಅಲ್ಲಿ ನಮ್ಮೂರು ಶಿರ್ಬಡ್ಗಿ ಅಲ್ರಿ, ಸೊನ್ನೂರಿಂದ ಅಲ್ಲಿ ಹೋದ್ಮೇಲೆ ಗಾಡಿನ ಇರಂಗಿಲ್ರಿ.
देखना था मैं।
ಸೊ ಫ್ರೆಂಡ್ಸ ನೋಡ್ರಿಪ್ಪ, ಮಾರ್ಕೆಟಿಂದ ಈಗ ಬಂದೆ ರೀ. ಅಮ್ಮನೂ ನಮ್ಮ ಚಿಕ್ಕಮ್ಮಾರು ಬಂದಿದ್ರಿ, ಅವರು ಹೋದ್ರಿ. ಯಾಕಂದ್ರೆ ಅಲ್ಲೇ ಒಂದು ಸ್ವಲ್ಪ ಗೋಬಿ ಎಲ್ಲ ಬರಂಗಿಲ್ಲ ಅಂತಂದು ಹೇಳಿದ್ರಿ ಅವ್ರ ಮನೆಗೆ. ಮತ್ತು ಅವರು ಬೆಳಗ್ಗೆನ ಬಿಟ್ಟಾರಂತ್ರಿ. ಇಲ್ಲಿ ಬಂದ ಮೇಲೆ ನನಗೂ ಫೋನ್ ಹಚ್ಚಾರ ಅವರು, ಬಾ ಅಂತಂದ್ರೆ. ಮತ್ತು ಹೋಗಿದ್ದಾರೆ. ನಮ್ಮ ಚಿಕ್ಕಮ್ಮಾರು ಬಂದಿದ್ರಿ. ಚಿಕ್ಕಮ್ಮಾರು ಅಂದ್ರೆ ನಮ್ಮ ಅಪ್ಪಾಜಿಯರ
ಅಣ್ಣನ ಮಿಸ್ ರೀ, ಅಂದ್ರೆ ನಮ್ಮ ಚಿಕ್ಕಮ್ಮ ಹೌದ್ರಿ. ಅವ್ರು ಬಂದಿದ್ರು ಫ್ರೆಂಡ್ಸ. ಬಂದು ಅದ ಒಂದು ಸ್ವಲ್ಪ ಏನೋ ನೆಕ್ಲೆಸ್ ಅದನ್ನೆಲ್ಲ ತೊಗೊಳೋದಿತ್ತಂತ್ರಿ, ಅದನ್ನ ತೊಗೊಂಡು ಹೋದ್ರಿ ಅವರು. ಮತ್ತು ಕೊಡಿಸಿ ಕಳಿಸಿದ್ದಾರೆ. ಅಲ್ಲೊಂದು ಅಂಗಡಿ ಐತ್ರಪ್ಪ, ಅವ್ನು ನೋಡಿದ್ದೇ ಇಲ್ರಿ. ಮತ್ತು ನಾನು ಹೋದ್ಮೇಲೆ ಪಾಪ ನನ್ನ ಸಲುವಾಗಿ ವೇಟ್ ಮಾಡಿ ಮಾಡಿ ಆಮೇಲೆ ನಾವು ಹೋದ್ಮೇಲೆ ನಂದು ಇಲ್ಲಿಂದ ಲೇಟ್ ಆಗಿಬಿಡ್ತ್ರಿ. ಅಲ್ಲಿ ಬಸ್ಸನ್ನು ಲೇಟ್ ಆತ್ರಿ. ಇಲ್ಲಿ ಹೋಗಿ ಕುಂತ ಮೇಲೆ ಒಂದು 10-15 ನಿಮಿಷದಾಗ ಬಂದೈತ್ರಿ ಅದು ಲೇಟಾಗಿ. ಆಮೇಲೆ ಅಲ್ಲಿಂದ ಮತ್ತೆ ನಿಂತ್ಕೊಂತ ಹೋಗ್ಬೇಕಲ್ರಿ, ಅದ್ರ ಸಂಬಂಧ ಸ್ವಲ್ಪ ಲೇಟ್ ಆಗಿಬಿಡ್ತ್ರಿ ಫ್ರೆಂಡ್ಸ ಹೋಗೋ ತನಕ. ಮತ್ತು ಹೋದ್ಮೇಲೆ ಹೋಗಿ ಮತ್ತು ನೆಕ್ಲೆಸ್ ಅದನ್ನೆಲ್ಲ ಕೊಡ್ಸಿದ್ದಾರೆ. ಭಾಳ ಚಲೋ ಐತ್ರಿ ನೆಕ್ಲೆಸ್ ಅಂತೂ. ಏನು ರೀ ಅದು ಬಂಗಾರ ಸಾಮಾನು ಅರ್ಧ ಕುಡ್ದಂಗೆ ಆಗೈತ್ರಿ <laughs> ರೋಡ್ಗೋಡೆಲ್ಲ ನೆಕ್ಲೆಸ್ ಅಷ್ಟು ಚಲೋ ಅದಾವ್ರಿ ಫ್ರೆಂಡ್ಸ. ನೀವು ಕೂಡ ನೋಡ್ರಿ, ಹುಬ್ಳಿಗೆ ಬಂದಮೇಲೆ ಏನಾರ ನಿಮ್ಗೆ ನೆಕ್ಲೆಸ್ ಆಗಲಿ ಏನಾರು ಮಂಗಲಸೂತ್ರ ಹೀಗೆಲ್ಲ ತೊಗೋಬೇಕಂದ್ರೆ ನೀವು ತಗೋರಿ. ಭಾಳ ಅಂದ್ರೆ ಭಾಳ ಮಸ್ತ್ ಅದಾವ್ರಿ. ಹಾಕ್ಕೊಂಡ್ರಂತೂ ಸೇಮ್ ಆ ಬಂಗಾರ ಸಾಮಾನು ಹಾಕೊಂಡಂಗೆ ನೋಡ್ರಿ. ಅದ್ರ ಸಂಬಂಧ ಅವರು ತೊಗೊಂಡು ಹೋದ್ರಿ ಬಂದು. ಮಸ್ತ್ ಐತ್ರಿ. ಅದೊಂದು ಫೋಟೋ ಹಾಕ್ತೀನಿ ರೀ ಫ್ರೆಂಡ್ಸ. ಅವ್ರು ತೊಗೊಂಡು ಹೋಗಿದ್ದು. ನಾನು ಏನಾರು ತರ್ಬೇಕಂದೆ ರೀ, ಏನಾರು ತರಾಕಂದ್ರೆ ಮೊನ್ನೆರ ಹೋಗಿ ಬಂದೇನಿ ರೀ. ಅದ್ರ ಸಂಬಂಧ ಏನು ತೊಗೊಂಡು ಬಂದಿಲ್ರಿಪ್ಪ. ಸ್ವಲ್ಪ ಕಾತಿ ಇದೆ ಇವ ಎರಡು ತೊಗೊಂಡು ಬಂದೀನಿ ನೋಡ್ರಿ, ಜಾಸ್ತಿ ಏನಿಲ್ರಿ. ಹೌದಾ, ಇವ ಎರಡು 30 ರೂಪಾಯಿ ಸಾಮಾನು ಅಷ್ಟು ತೊಗೊಂಡು ಬಂದೇನಿ ರೀ. ಏನು ಸಾಮಾನು ತೊಗೊಂಡಿಲ್ರಿ. ನಮ್ಮ ಸುಮ್ಮಗೆ ಒಂದು ಐಸ್ ಕೊಡ್ಸೇನ್ರಿ ಅಲ್ಲೇ ಐಸ್. ಆಮೇಲೆ ಪಾಪ್ಕಾರ್ನ್ ಏನೋ ಅಂತ್ರಪ್ಪ, ಅದು ಸ್ವೀಟ್ ಪಾಪ್ಕಾರ್ನ್, ಖಾರ ಪಾಪ್ಕಾರ್ನ್ ಅಂತಂದು ಇರ್ತೈತಂತ್ರಿ. ಅದೊಂದು ಕೊಡ್ಸಿದಾರಪ್ಪ, ಅದೊಂದಿಷ್ಟು ತಿಂದ್ಲರಿ. ಮತ್ತು ಅವ್ರಿಗೂ ಒಂದು ಸ್ವಲ್ಪ ಗೋಬಿ ಕೊಡಿಸಿ ಮತ್ತು ತಿನ್ನಿಸಿ ಕಳ್ಸಿದಾರೆ. ಬಂದು ಮತ್ತು ಮನೆ ಮಠ ಕರ್ಕೊಂಡು ಬಂದು ಮತ್ತು ಚಹಾ ಮಾಡಿ ಕೊಡಿಸಿ ಕಳ್ಸಿದ್ದಾರೆ. ಮತ್ತು ಹೋದ್ರಿ ಅವರು ಕೂಡ. ನಾನು ಈಗ ಕುಂತೇನಿ ರೀ ಫ್ರೆಂಡ್ಸ. ಸೊ ನಮ್ದಂತ್ರ ಕೆಲಸ ನೋಡೋಣ್ರಿ, ಕೆಲಸ ಏನೈತೆ ಅಂದ್ರೆ ಮಾಡೋಣ್ರಿ. ಯಾಕಂದ್ರೆ ಇವತ್ತು ಸರಿಯಾಗಿ ಕೆಲಸನೂ ಮಾಡಿಲ್ರಿ. ಬೆಳಿಗ್ಗೆನ ಒಂದು ಸ್ವಲ್ಪ ರೊಟ್ಟಿ ಪಲ್ಯನ ಮಾಡ್ಕೊಂಡು ಬಿಟ್ಟಿದ್ದಾರೆ. ಆಮೇಲೆ ಒಂದು ಸ್ವಲ್ಪ ಬಾಂಡೆ ಎಲ್ಲ ತಿಕ್ಕೊಂಡು ಬಂದು ಇಟ್ಟಾರೆ. ಮತ್ತೇನು ಕೆಲಸನ ಮಾಡಿಲ್ರಿ ಇವತ್ತು ಜಾಸ್ತಿ ಅಂದ್ರೆ. ಮತ್ತು ಇವತ್ತು ಸಂಡೇನ ಐತ್ರಿ, ಏನು ಸಂಡೇ ಸ್ಪೆಷಲ್ ಏನು ಇಲ್ರಿಪ್ಪ. ಏನೋ ಹೆಸರು ಕಾಳು ಪಲ್ಯ ಮಾಡಿದ್ದಾರೆ, ಆಮೇಲೆ ರೊಟ್ಟಿ ನಾನು ಮಾಡಿಲ್ಲ ನೋಡ್ರಿ. ಬರ್ರಿ ಫ್ರೆಂಡ್ಸ. ಈಗ ಆಮೇಲೆ ನಮ್ಮ ಮನೆಯವ್ರಿಗೆ ವಡ ಒಂದು ಕಟ್ಟಿಸ್ಕೊಂಡು ಬಂದಿದ್ದೆ. ಅವ್ರು ಏನು ತಿನ್ನಂಗಿಲ್ಲ ರೀ ಇವು ಗೋಬಿ ಎಲ್ಲ ನಾನು ಅಲ್ಲೇ ತಿಂದ್ಬಿಟ್ನಲ್ರಿ. ಅದ್ರ ಸಂಬಂಧ ಮತ್ತು ನಮ್ಮ ಮನೆಯವ್ರಿಗೆ ಒಂದು ಅಮ್ಮ ಬೋಣ ಇದು ತೊಗೊಳೋಣ ತೂತು ವಡ ತೊಗೊಂಡು ಬಂದು ಇಟ್ಟಿದ್ದೀವಿ ರೀ. ಅವ್ರು ತಿಂದಿಲ್ಲ ಅನಿಸ್ತೈತ್ರಿ, ಆಮೇಲೆ ತಿಂತಿರ್ಬೇಕ್ರಿ.